ಒಂದು ಮನೆಯಲ್ಲಿ ಒಂದು ಹೆಣ್ಣು ಮಗುವಿನ ಜನ್ಮವಾಗುತ್ತೆ. ಮಗುವಿನ ಜನ್ಮವಾದ ತಕ್ಷಣ ಮಗುವಿನ ತಾಯಿಯ ನಿಧನವಾಗುತ್ತೆ. ನಂತರ ಮನೆಯಲ್ಲಿ ಆ ಮಗುವಿಗೆ ಯಾರೂ ಕಾಳಜಿಯಿಂದ ನೋಡಿಕೊಳ್ಳುತ್ತಿರಲಿಲ್ಲ. ಬಂದ ಸಂಬಂಧಿಕರು ಎಲ್ಲ ಜನರು ಆ ಏನೂ ತಿಳಿಯದ ಎಳೆ ಮಗುವಿಗೆ ತಾಯಿಯನ್ನು ನುಂಗಿಬಿಟ್ಟ ಮಗು ಅಂತ ತುಂಬ ಟೀಕಿಸುತ್ತಿದ್ದರು. ಆಸ್ಪತ್ರೆಯಲ್ಲಿ ಆ ಮಗುವಿಗೆ ಯಾರೂ ಎತ್ತಿಕೊಳ್ಳಲು ತಯಾರಿರಲಿಲ್ಲ. ಎಲ್ಲರೂ ಮಗುವಿಗೆ ತಗೊಳ್ಳಲು ನಿರಾಕರಿಸಿದರು. ಆದರೆ ಮಗುವಿನ ತಂದೆ ಬಂದು ತನ್ನ ಮಗುವಿಗೆ ಎತ್ತಿಕೊಂಡು ತನ್ನ ಎದೆಗೆ ಹಚ್ಚಿಕೊಂಡು ಹೇಳಿದನು, ಮಗಳೇ, ಇವತ್ತು ನಿನಗೆ ಎಲ್ಲರೂ ತಿರಸ್ಕರಿಸುತ್ತಿದ್ದಾರೆ, ಆದರೆ ಒಂದು ದಿನ ಹೀಗೂ ಬರುತ್ತೆ, ಎಲ್ಲರೂ ನಿನಗೆ ಹೊಗಳುತ್ತಾರೆ. ಹೊಗಳುವ ಹಾಗೆ ನಿನಗೆ ನಾನು ಬೆಳೆಸುತ್ತೇನೆ. ಇವತ್ತಿಂದ ನಿನಗೆ ಅಪ್ಪ ಅಮ್ಮ ಎರಡೂ ನಾನೇ ಅಂತ ಹೇಳಿ ಮಗುವಿಗೆ ಮನೆಗೆ ತರುತ್ತಾನೆ. ಹೀಗೆ ಸ್ವಲ್ಪ ದಿನಗಳು ಕಳೆದ ನಂತರ ಮನೆಯವರೆಲ್ಲರೂ ಹೆಣ್ಣು ಮಗುವಿನ ತಂದೆಗೆ ಹೇಳುತ್ತಾರೆ, ಇನ್ನೊಂದು ಮದುವೆ ಮಾಡಿಕೊ, ಈ ಮಗುವಿಗೆ ನೀನು ಒಬ್ಬನೇ ಆಗಿ ಹೇಗೆ ನೋಡಿಕೊಳ್ಳುತ್ತೀಯಾ ಅಂತ. ಆದರೆ ಆ ಮಗುವಿನ ತಂದೆ ಇನ್ನೊಂದು ಮದುವೆಗೆ ಒಪ್ಪುವುದಿಲ್ಲ ಮತ್ತು ಅವನು ಯಾವತ್ತೂ ಮದುವೆಯನ್ನೇ ಮಾಡಿಕೊಳ್ಳುವುದಿಲ್ಲ. ಹೀಗೆ ತನ್ನ ಮಗುವಿಗೆ ಬೆಳೆಸುತ್ತಾ ಅವಳಿಗೆ ಒಳ್ಳೆಯ ಶಿಕ್ಷಣ ಕೊಡಿಸುತ್ತಾ ಹೋದನು. ಆ ಮಗು ದಿನೇ ದಿನೇ ದೊಡ್ಡವಳಾಗುತ್ತಾ ಹೋಗುತ್ತಿದ್ದಳು. ಮಗು ತುಂಬ ಚುರುಕಾದ ಹುಡುಗಿ ಮತ್ತು ತುಂಬ ಬುದ್ಧಿವಂತಳು. ತನ್ನ ತಂದೆ ಏನೇ ಹೇಳಿದರೂ ತಂದೆಯ ಮಾತಿಗೆ ಆಗಲ್ಲ ಅಂತ ಹೇಳುತ್ತಿರಲಿಲ್ಲ. ತಂದೆ ಹೇಳಿದ ಪ್ರತಿಯೊಂದು ಮಾತು ಪಾಲಿಸುತ್ತಿದ್ದಳು. ನೋಡ್ ನೋಡುತ್ತಾ ಹೀಗೆ ಬೆಳೆದು ದೊಡ್ಡವಳಾದಳು. ಒಂದು ದಿನ ಪೇಪರಲ್ಲಿ ಅವಳ ಹೆಸರು ಬರುತ್ತೆ, UPSC ಎಕ್ಸಾಮಲ್ಲಿ ಫಸ್ಟ್ ರ್ಯಾಂಕ್ ಪಡೆದ ವಿದ್ಯಾರ್ಥಿ ಅಂತ. ಮಗಳು UPSC ಎಕ್ಸಾಮ್ನಲ್ಲಿ ಫಸ್ಟ್ ರ್ಯಾಂಕ್ ಪಡೆದ ಸುದ್ದಿ ಕೇಳಿ ಸಂತೋಷದಿಂದ ತಂದೆಯ ಕಣ್ ತುಂಬಿ ಬಂತು. ತನ್ನ ಮಗಳಿಗೆ ಆಶೀರ್ವಾದ ಮಾಡುತ್ತಾರೆ, ಮಗು ಮುಂದೆ ಹೀಗೆ ಬೆಳೆಯುತ್ತಾ ಇರು ಅಂತ. ಅವಳ ರಾಜ್ಯದಲ್ಲಿ ಈ ಸುದ್ದಿಯನ್ನು ತಿಳಿದು ಅವಳಿಗೆ ಸನ್ಮಾನ ಮಾಡುವ ಸಲುವಾಗಿ ಮುಖ್ಯಮಂತ್ರಿಯವರು ಕಾರ್ಯಕ್ರಮವನ್ನು ಇಟ್ಟುಕೊಳ್ಳುತ್ತಾರೆ. ಅವಳಿಗೆ ಸ್ಟೇಜ್ ಮೇಲೆ ಕರೆಸಿ ಸನ್ಮಾನ ಮಾಡುತ್ತಾರೆ ಮತ್ತು ಮುಖ್ಯಮಂತ್ರಿಯವರು ಹೇಳುತ್ತಾರೆ, ಅಮ್ಮ, ನೀನು ಒಂದು ಹೆಣ್ಣು ಮಗುವಾಗಿ ನಮ್ಮ ರಾಜ್ಯಕ್ಕೆ ಒಂದು ಹೆಮ್ಮೆಯನ್ನು ತಂದುಕೊಟ್ಟಿದೀಯ. ನೀನು ಎಲ್ಲ ಹೆಣ್ಣು ಮಕ್ಕಳಿಗೆ ಸ್ಫೂರ್ತಿಯಾಗಿದೀಯ ಮತ್ತು ಅವಳಿಗೆ ಮೆಡಲ್ ನೀಡುತ್ತಾರೆ. ಅವಳು ತನ್ನ ತಂದೆಗೆ ಸ್ಟೇಜ್ ಮೇಲೆ ಬರಲು ಹೇಳುತ್ತಾಳೆ ಮತ್ತು ತನ್ನ ಕೊರಳಲ್ಲಿದ್ದ ಮೆಡಲ್ ತೆಗೆದು ತನ್ನ ತಂದೆಗೆ ಹಾಕುತ್ತಾಳೆ ಮತ್ತು ಎಲ್ಲರಿಗೂ ಹೇಳುತ್ತಾಳೆ, ಈ ಮೆಡಲ್ನ ನಿಜವಾದ ಸ್ಥಾನ ಇದೆ ಅಂತ ಹೇಳುತ್ತಾಳೆ. ಈ ಕನಸು ನನ್ನ ತಂದೆಯವರದ್ದು, ಪೂರ್ತಿ ಮಾಡಿದ್ದು ನಾನು ಅಷ್ಟೇ. ನನ್ನ ತಾಯಿ ತೀರಿಕೊಂಡ ಮೇಲೆ ನಮ್ಮಪ್ಪ ನನಗೆ ತಾಯಿಯ ಪ್ರೀತಿ ಯಾವತ್ತೂ ನೆನಪಿಗೆ ಬರಲು ಕೊಡಲಿಲ್ಲ. ನನಗೆ ಎಲ್ಲರೂ ತಿರಸ್ಕರಿಸಿದರೆ ನನಗೆ ಒಪ್ಪಿಕೊಂಡವರು ನಮ್ಮ ಅಪ್ಪ ಒಬ್ಬರೇ.
ನಾನು ಯಾವತ್ತೂ ಅಪ್ಪನಿಗೆ ಅಪ್ಪ ಅಮ್ಮ ಹೇಗಿದ್ರು ಅಂತ ಅಮ್ಮನ ಬಗ್ಗೆ ಯಾವತ್ತೂ ಕೇಳಿಲ್ಲ. ಕೇಳಿದರೆ ನನ್ನ ಅಪ್ಪನಿಗೆ ನಾನು ನನ್ನ ಮಗಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿಲ್ಲ, ತನ್ನ ತಾಯಿಗೆ ನೆನೆಯುತ್ತಿದ್ದಾಳೆ ಅಂತ ತಿಳಿದುಕೊಳ್ಳುತ್ತಾರೆ. ಅವರ ಮನಸ್ಸು ನೋಯಿಸಬಾರದು ಎಂದು ನಾನು ಯಾವತ್ತೂ ಕೇಳಿಲ್ಲ ಅಂತ ಹೇಳುತ್ತಾಳೆ. ಮಗಳ ಮಾತು ಕೇಳಿ ತಂದೆ ಅಳುತ್ತಾ ನಿಂತರು ಮತ್ತು ಮಗಳು ಕಣ್ಣೀರು ಹಾಕುತ್ತಾಳೆ. ತಂದೆ ಮಗಳ ಪ್ರೀತಿ ನೋಡಿ ಅಲ್ಲಿದ್ದ ಎಲ್ಲ ಜನರ ಕಣ್ಣು ತುಂಬಿ ಬರುತ್ತೆ. ಅವಳು ಒಂದು ದೊಡ್ಡ IAS officer ಆಗಿ ಕಾರ್ಯನಿರ್ವಹಿಸುತ್ತಿರುತ್ತಾಳೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.